ಹಾಯ್ ಫ್ರೆಂಡ್ಸ್, ಕೊಡೆ ಎಂಕಲ್ನ ಮಣಿಪುರಡು ಆಟಿಡೊಂಜಿ ದಿನ ಇತ್ತುಂಡು, ಮಸ್ತ್ ಗಮ್ಮತ್ತಾಂಡ್. ಒಂತೆ ವೀಡಿಯೋಸ್ ಮಲ್ದೆ ಯಾನ್, ಜಾಸ್ತಿ ಮಲ್ದಿಜಿ, ಎಂಕೊಂತೆ ಸೌಖ್ಯಲ ಇತ್ತಿಜಿ, ಅಂಚಾದ್ ಒಂತೆ ಮಲ್ದೆ. ನಿಕುಲು ತೂಲೆ ಎಂಚಾತನಂದ್ ಪನ್ಲೆ. ಓಕೆ.
ಹಾಯ್ ಫ್ರೆಂಡ್ಸ್, ನೆಟ ತೂಲೆ ಎಂಕಲ್ ಆಟಿದ ನೆನಪು ಪನ್ಪಿನ ಒಂಜಿ ಮುಲ್ಪ ಪೂರ ಎಂಕಲ್ ದೀತ. ಏನ ದುಂಬುದ ಏನ ಇತ್ತುಂಡು ಅವು ಪೂರ ತೂಲೆ. ಒಂದೊಂಜಿ ತಟ್ಟಿದ ಇಲ್ಲ್ ಮಲ್ದೆರ್, ಬಾರಿ ಶೋಕಾತುಂಡು. ದುಂಬುದ ಕಾಲೊಡು ನೆಟ್ಟೆ ಇಂಚಿನ ಇಲ್ಲಡೆ ಜೀವನ ಮಲ್ತೊಂದಿತ್ತೆರ್. ಎಂಕಲ್ನ ಅಜ್ಜಿಲ್ಲ್ ಇಂಚೆನೆ ಇತ್ತುಂಡು, ಒಂಜಿ ಬೈತ ಮಾಡ್. ಎಂಕುಲು ವರ್ಷಲ ರಜೆ ತಿಕ್ಕಿನದಾಗ ಎಂಕುಲು ಪೋವೊಂದಿತ್ತೆ. ನೆಟೆ ಪೂರ ವಸ್ತು ದೀತೆರ್. ಎಚ್ಚದ ಎಂಕ್ ಕೆಲವು ವಸ್ತುದ ಪುದರ್ ಗೊತ್ತುಜಿ. ನೆಟೆ ಉಂದು ಲ್ಯಾಂಪ್ ಬೊಕ್ಕ ಕೆಲವು ಪೂರ ದೀತೆರ್ ತೂಲೆ. ಚೆನ್ನ ಮನೆ ದೀತೆರ್, ಬೊಕ್ಕ ಕಳಸ, ಉಂದು ವಡಮರೈ ಚೆನ್ನ ಮನೆ, ವಡಮರೈ ತೂಲೆ. ಉಂದು ಪುಲಿ ಪನ್ಪೆರ್. ಉಂದೊಂಜಿ ಬಾರಿ ಶೋಕ್ ಕಟ್ಟುದೆರ್ ಎಂಕಲ್ನ ಶಾಂತಕ್ಕ ಪಂದ್, ಎಂಕಲ್ನ ಮಹಿಳಾ ಬಳಗದಾರೆ. ಬಾರಿ ಶೋಕ್, ವರ್ಷಲ ಆರೇ ಕಟ್ಟುನು, ತೂವರೆಗೆ ಒಂಜಿ ಪೊರ್ಲು. ಉಂದು ಕಳಸ, ಅರಿಲಪ್ಪುನ ಅಂಚ ಪೂರ ವಸ್ತುಲನ್ ದುಂಬುದ ದೀತೆರ್ ತೂಲೆ. ಅವ್ವೇ ಐಕ್ ಐಕ್ ಖುಷಿ ಮಲ್ಪೊಡು ನಮ. ಇತ್ತೆ ಅವು ಪೂರ ತೂವರೆ ಓಲ್ ತಿಕ್ಕುಂಡತೆ. ಅಂಚ ಪೂರ ಎಂಕುಲು ಉಂದೊಂಜಿ ಸ್ಟಾರ್ಟ್ ಮಲ್ತ್ ಎಡ್ಮ ವರ್ಷ ಆಂಡ್. ದುಂಬುದ ನನದ ಜೋಕ್ಲೆಗ್ ಉಂದು ಪೂರ ಅರಿವಾವೊಡು ಪಂಡ ದುಂಬುದ ಅಗಲೆ ದುಂಬುದ ಕಷ್ಟನೇ ಗೊತ್ತಿಜ್ಜಿ. ನೆಟೆ ಪೂರ ಎಂಕುಲು ಇಲ್ಲಡೆ ಮಲ್ದಿನ ವಸ್ತುಲು ಪೂರ ಪಂಡ ತಿನಸ್ ಪತ್ರಡ್ಡೆ ಆ ರೀತಿ ಪೂರ. ನೆಟೆ ಕೆಲವು ವಸ್ತು ಬೈದಿಜಿ, ನನ ಒಂತೆ ಪೊರ್ತಾನಗ ಬರ್ಪುಂಡು, ಅದಗ ಪೂರ ತೂಲೆ ನಿಗುಲು. ತೌತೆ ವಡಗಸಿ ಪೆದ್ಮೆದಿ ಮರ್ದ್ ಬಾರಿ ಶೋಕ್ ಆತುಂಡು, ಬಾರಿ ಶೋಕ್ ಮಲ್ದೆರ್. ಗುಜ್ಜದ ಕಜಿಪು ಇತ್ತೆ ಓಲ್ ತಿನ್ಪ ಉಂದೆನ್ ಪೂರ ನಂಕ್ ತೂವರೆಗೆ ತಿಕ್ಕುಜಿ, ಉಂದು ತಿನ್ಪುನ್ಲ ಇಜ್ಜಿ. ಇತ್ತೆ ಲಕ್ಕ್ ಕುಲ್ಲಿ ಕೂಡ್ಲೆ ಚಿಕನ್ ಫಿಶ್ ಬುಂಡ. ನೆಟೆ ಎಂಕುಲು ದೀಪ ಬೆಳಗಾಯ ಸ್ಟಾರ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಆವನಗ. ಬೆಳಗದಾಯಿ ಬೊಕ್ಕ ಎಂಕಲ್ನ ಸಂಘದ ಭಟ್ರೆ ಲಕ್ಷ್ಮಣ್ ಶಾಂತಿಯಾರ್ ಶ್ಲೋಕ ಪಂಡೆರ್. ಬಾರಿ ಶೋಕ ಆಪುಂಡು ಎಂಕಲ್ನ ಪ್ರೋಗ್ರಾಮ್ ಉಂದು ಮಣಿಪುರಡು.
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಘನಾನಾಂ.
ಗಣಪತಿ.
ಬೊಕ್ಕ ಬತ್ತಿನ ಬಿನ್ನೆರೆಗ್ ಎಂಕುಲು ಪೂರ ಪಚ್ಚಿರೆ ಬಜ್ಜೆ ಕೊರ್ದು ಅಗಲೆಗ್ ಸ್ವಾಗತ ಮಲ್ತ. ದುಂಬುದ ಎಂಕಲ್ನ ಅಧ್ಯಕ್ಷೆರ್ ಏರಿತ್ತೆರ್ ಅಗಲ್. ಅಂಚ ದುಂಬುದ ಒಂಜಿ ಹಿರಿಯೆರ್ನ ಗಾದೆ ಉಂಡತೆ, ಆಟಿ ಪೋಪುಂಡು ಆನೆದ ಲೆಕ್ಕ, ಸೋಣ ಪೋಪುಂಡು ಕುದುರೆದ ಲೆಕ್ಕ, ಆಟಿಡ್ ಬೊಕ್ಕ ಅರೆಗಲ, ಮಾಯಿಡ್ ಬೊಕ್ಕ ಮರಿಯಲ, ಆಟಿ ಅಂಚ ಅವೊಂಜಿ ಗಾದೆ. ಆಟಿದ ಅಮಾವಾಸ್ಯೆದಾನಿ ಪರ್ಪಿನ ಪಾಲೆದ ಕೆತ್ತೆದ ಕಷಾಯಿ, ಬಂಜಿ ತಂಪಾರೆಗೆ ಮೆಂತೆದ ಗಂಜಿ ಉನ್ಪ. ಇತ್ತೆಲ ಅವು ಆಚರಣೆ ಮಲ್ತೊಂದುಲ್ಲ, ನನ ದುಂಬುಗುಲ ಅವೆನ್ ಆಚರಣೆ ಮಲ್ಪೊಡು ನಮ. ಆ ಪಾಲೆದ ಕತ್ತೆದ ಕೆತ್ತೆದ ಸಾರಿ ಕೆತ್ತೆದ ಕಷಾಯ ಐಟ್ ಏತೊಂಜಿ ಮೆಡಿಷನ್ಸ್ ಇಪ್ಪುಂಡು. ವರ್ಷಗ್ ಒರ ಪರ್ಂಡಲ ನಮ್ಮ ಜೀವೊಗು ಬೋಡಾಪಿನ ಮೆಡಿಷನ್ ತಿಕ್ಕುಂಡು. ಇತ್ತೆ ನಮಕ್ ರಾತ್ರೆ ಪಗಲಾನಗ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಪನ್ಪ ಪಂಡ ಪರಿಸ್ಥಿತಿ ಅಂಚ ಆತುಂಡು ಇತ್ತೆ ದಾಲ ಮಲ್ಪುಲಕ ಇಜ್ಜಿ. ದುಂಬುದ ಮರ್ದಲ ಇತ್ತೆ ನಮ್ಮ ಬಾಡಿಗೆ ಅವು ತಾಗೊಂದಿಜ್ಜಿ. ಅಂಚ ಮುಲ್ತ ಎಂಕಲ್ನ ಕಾರ್ಯದರ್ಶಿ ಐತ ಬಗ್ಗೆನೆ ದುಂಬುದ ಉಂದೆತ ಬಗ್ಗೆ ಪೂರ ಪನೊಂದುಲ್ಲೆರ್. ನೆಟೆ ಒಂಜಿ ಪಾರ್ದನ ಪನ್ಪೆರ್ ಸುಗಂಧಿ ಆಂಟಿ, ಬಾರಿ ಶೋಕಾತುಂಡು. ಅವು ಪಾರ್ದನ ಕೇನ್ರೆಗೆ ಬಾರಿ ಖುಷಿ. ನಿಗಲ್ಲ ಕೇನ್ಲೆ, ಎಂಜಾಯ್ ಮಲ್ಪುಲೆ. ನೆಟೆ ಎಂಕುಲು ಅವು ಬೀಸನಿಗೆಡ್ ಉಂದು ಉರ್ದು ಪಾಡ್ದ್ ಬೀಸುನು. ಬಾರಿ ಶೋಕು, ತೂವರೆಗೆ ಒಂಜಿ ಖುಷಿ. ದುಂಬುದ ಕಾಲದ ಒಂಜಿ ಉಂದೆನ್ ತೂವರೆಗೆ ಖುಷಿ.
ಪಾರ್ದನ ಒಂಜಿ ಬಾರಿ ಶೋಕಂಡ್. ಶಾರ್ಟ್ ಒಂಜಿ ವಿಡಿಯೋ ಮಲ್ದೆ ಉಂದೆನ್ ನಿಕುಲು ತೂದು ಎಂಜಾಯ್ ಮಲ್ತಾರ ನಿನ್ವೆ. ಉಂದೊಂಜಿ ಪೊಲಿ ಒಂಜಿ ಬಾರಿ ಶೋಕ್ ಉಂಡು. ದುಂಬು ತೂವರೆ ಒಂಜಿ ಏತ್ ಪೊರ್ಲು ಇತ್ತ್ಂಡ್. ಇತ್ತೆ ಉಂದು ತೂವರೆನೇ ತಿಕ್ಕುಜಿ ನಂಕ್. ಬಾರಿ ಶೋಕ್ ಆತುಂಡು. ಇತ್ತೆ ನೆಟೆ ಪೂರ ಐಟಮ್ಸ್ಲ ಬತ್ತುಂಡು. ಇತ್ತೆ ಪೂರ ಐಟಮ್ಸ್ಲ ನೆಟೆ ಎಂಕುಲು ದೀತ. ತೂಲೆ ಪೂರಲ ಉಂಡು. ಉಂದು ಎಂಕುಲು ಇಲ್ಲಡೇ ಮಲ್ದಿನ ವಸ್ತು. ಪ್ರತಿ ಒರಿಲ ಪೊರ್ಂಜೋಲು ಮಲ್ದಿನ ವಸ್ತು ಉಂದು. ತಿಮರೆದ ಚಟ್ನಿ ಆವಡ್ ಏನೇ ಪೂರಲ ಆತ್ ಶೋಕಾತುಂಡು ಉಂದು. ನನ ದುಂಬುಗುಲ ಆಯಿನಾತ್ ಉಂದೊಂಜಿ ಪ್ರೋಗ್ರಾಮ್ ಎಡ್ಡೆಡೆ ನಡಪೊಡು. ಇತ್ತೆದ ಜೋಕುಲೆಗ್ ಗೊತ್ತಾವೊಡು ದುಂಬು ಎಂಚ ಬದುಕುದೆರ್ ಪನ್ಪಿನ ಒಂಜಿ ಉದ್ದೇಶಗಾದ್ ಉಂದೆನ್ ಎಂಕುಲು ಮಲ್ಪುನು. ಪಂಡ ಗೊತ್ತಾವೊಡಗಲೆ ದುಂಬುದ ಕಷ್ಟ ಏನ, ಎಂಚ ಬದುಕುದೆರ್ ದುಂಬುದಗಲ್ ಪಂದ್. ಪೂರ್ವಜೆರ್ ಹಿರಿಯೆರ್ ಪೊರ್ಲುದ ಬದುಕುದ ಎದುರುಡು ಇನಿತ ನಮ್ಮ ಬದುಕು ಶೂನ್ಯ ಅಂದ್ ಪನೊಲಿ. ಅತ್ ಪೊರ್ಲು ಬದುಕುದೆರ್ ಅಗಲು. ತೂಯರತ ಫ್ರೆಂಡ್ಸ್, ಖುಷಿ ಆಂಡ ಒಂಜಿ ಲೈಕ್ ಕೊರ್ಲೆ. Okay, take care, thanks for watching. Next ತಿಕ್ಕುಗ, bye.